ನಮಸ್ಕಾರ. ಈ ದಿನ ಡಿಸೆಂಬರ್ 5. ಕರ್ನಾಟಕ ರಾಜ್ಯದಲ್ಲೇ ಹಾಸನ ಜಿಲ್ಲೆಗೆ ಇವತ್ತು ಒಂದು ವಿಶೇಷವಾದ ದಿನ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಹಾಸನ ಜಿಲ್ಲೆಯಲ್ಲಿ ಹಾಸನದಲ್ಲೇ ಒಂದು ಬೃಹತ್ ಕಾಂಗ್ರೆಸ್ ಸಮಾವೇಶ, ಬೃಹತ್ ಸ್ವಾಭಿಮಾನಿ ಸಮಾವೇಶ, ಬೃಹತ್ ಜನಕಲ್ಯಾಣ ಸಮಾವೇಶ, ಬೃಹತ್ ಸಿದ್ದರಾಮಯ್ಯನವರ ಸಮಾವೇಶ. ಈ ಸಮಾವೇಶ ಜನಕಲ್ಯಾಣ ಸಮಾವೇಶನೋ ಅಥವಾ ಹಿಂದುಳಿದ ವರ್ಗದವರ ಒಕ್ಕೂಟದ ಸಮಾವೇಶನೋ ಕಾಂಗ್ರೆಸ್ ಪಕ್ಷದ ಸಮಾವೇಶನೋ ಅನ್ನೋದನ್ನ ನಾನು ನಿಮಗೆ ಸವಿಸ್ತಾರವಾಗಿ ತಿಳಿಸ್ಬೇಕು ಅಂತ ಬಯಸ್ತಿದ್ದೇನೆ. ಹಾಗಾಗಿ ನನ್ನ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ ಹಾಗೂ ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಸಿದ್ದರಾಮಯ್ಯನವರ ಹಿತೈಷಿಗಳಾದಂತಹ KN Rajanna, Parameshwar, Satish Jarkiholi ಹಾಗೂ ಬಹಳಷ್ಟು ನಾಯಕರು, ಶಿವಲಿಂಗೇಗೌಡ ಹಾಗೂ ಬಹಳಷ್ಟು ನಾಯಕರ ಪರಿಶ್ರಮದ ಫಲವಾಗಿ ಇವತ್ತು ಹಾಸನದಲ್ಲಿ ಬೃಹತ್ ಸಮಾವೇಶ ನಡೀತಾ ಇದೆ. 1,500 ಬಸ್ಸುಗಳು, ಸಾವಿರಾರು ವೆಹಿಕಲ್ಗಳು, ಸಾವಿರಾರು ಕಾರ್ಗಳು, ಲಕ್ಷಾಂತರ ಜನರ ಸಮಾವೇಶ. ಈ ಸಮಾವೇಶ ಸ್ವಾಭಿಮಾನಿ ಸಮಾವೇಶ ಅಥವಾ ಹಿಂದುಳಿದ ಒಕ್ಕೂಟಗಳ ಸಮಾವೇಶನೋ ಅಥವಾ ಜನಕಲ್ಯಾಣ ಸಮಾವೇಶನೋ, ಯಾವುದೇ ಆದರೂ ಸಹಿತ ಈ ಸಮಾವೇಶದ ಕೇಂದ್ರ ಬಿಂದು ಸನ್ಮಾನ್ಯ CM ಸಿದ್ದರಾಮಯ್ಯನವರು. ಸ್ನೇಹಿತರೆ, CM ಸಿದ್ದರಾಮಯ್ಯನವರು ಒಬ್ಬ ಪ್ರಬುದ್ಧ ರಾಜಕಾರಣಿ, ಮುತ್ಸಂದಿ ರಾಜಕಾರಣಿ, ಮಹತ್ವಾಕಾಂಕ್ಷೆಯ ರಾಜಕಾರಣಿ. ಯಾರನ್ನ ಎಲ್ಲಿ ಬೇಕಾದರೂ ಎದುರಿಸುವಂತಹ ಛಾತಿ ಇರುವಂತಹ ರಾಜಕಾರಣಿ. ಯಾರು ಏನ್ ಹೇಳಿದ್ರು ಸಹಿತ ಸಿದ್ಧಾಂತಕ್ಕೆ, ತತ್ವಗಳಿಗೆ, ಆದರ್ಶಕ್ಕೆ ಹಾಗೂ ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ, ಪ್ರಜಾಪ್ರಭುತ್ವ ಉಳುವಿಗಾಗಿ ಎಲ್ಲ ಪ್ರಜ್ಞಾವಂತರ ಕಣ್ಣಿಗೆ ಕಾಣ್ತಿರುವಂತ ಏಕೈಕ ಕರ್ನಾಟಕದ ರಾಜಕಾರಣಿ ಅಂದ್ರೆ CM Siddaramaiah.
CM Siddaramaiah ಒಬ್ಬ ಸಾಮಾನ್ಯ ಕುಟುಂಬದಲ್ಲಿ ಬಂದರೂ ಸಹಿತ ಅಸಾಮಾನ್ಯವಾಗಿ ಬೆಳೆದಂತ ವಿಚಾರ ಏನಿದೆಯಲ್ಲ, ಅದೇ ವಿಚಾರಧಾರೆಗಳ ಸಿದ್ದರಾಮಯ್ಯ. ಇವರು ಏಕೆ ಮುತ್ಸಂದಿ ರಾಜಕಾರಣಿ ಅಂದ್ರೆ, ಎಂಥ ಪರಿಸ್ಥಿತಿನಲ್ಲೂ ಸಹಿತ ಇವರು ಸುಳ್ಳನ್ನ ಒಪ್ಕೊಳ್ಳೋದಿಲ್ಲ. ಸ್ನೇಹಿತರೆ, ಈ ಸಮಾರಂಭ ಈ ಮೂಡ ಹಗರಣ, ಇಡಿ ಕೇಸ್ಗಳಿಗೆ ಪರ್ಯಾಯವಾಗಿ ಸಿದ್ದರಾಮಯ್ಯನವರಿಗೆ ಸ್ವಾಭಿಮಾನಕ್ಕೆ ಧಕ್ಕೆಯಾಗಿದೆ. ಅವರ ಇಷ್ಟು ವರ್ಷಗಳ ಕಾಲ ಇದ್ದಂತಹ ಇಮೇಜ್ಗೆ ಧಕ್ಕೆಯಾಗಿದೆ. ಹಾಗೂ ಈ ಇಮೇಜ್ ಇತ್ತಲ್ಲ, clean and well known politician ಅಂತ, ಅದಕ್ಕೆ ಧಕ್ಕೆಯಾಗಿದೆ ಅಂತ ಅವರ ಬೆಂಬಲಿಗರು ಆಯೋಜಿಸಿದಂಥ ಈ ಕಾರ್ಯಕ್ರಮ, ರೂಪರೇಷೆಗಳನ್ನ, ಪ್ಲಾನ್ ಅನ್ನ ಎಲ್ಲವನ್ನ ಮಾಡಿದಂತಹ ನಾಯಕರು ಸತೀಶ್ ಜಾರಕಿಹೊಳಿ ಆಗಿರ್ಬೋದು, MB Patil ಆಗಿರ್ಬೋದು, ಮೈಸೂರು ಜಿಲ್ಲೆಯವರಾಗಿರ್ಬೋದು, ಹಳೆ ಮೈಸೂರು ಪ್ರಾಂತ್ಯಕ್ಕೇನೆ ಈ ಸಮಾರಂಭ ಒಂದು ಅದ್ಭುತವಾದ ಸಮಾರಂಭ ಆಗಬೇಕು ಅನ್ನೋದನ್ನ ಯೋಚನೆ ಮಾಡಿದಂತ ಕಲ್ಪನೆಯ ಸಮಾವೇಶ. ಆಗ ಇಲ್ಲಿ ವ್ಯಕ್ತಿ ಪೂಜೆ ನಡೆಯುತ್ತೆ, ಸಿದ್ದರಾಮೇಶ್ವರ ಸಮಾವೇಶ ಆಗ್ಬಿಡುತ್ತೆ, ಸಿದ್ದರಾಮಯ್ಯನವರು ಈ ಸಮಾರಂಭದ ಕೇಂದ್ರ ಬಿಂದು ಆಗ್ತಾರೆ ಅಂತ ಒಂದು ಬೇನಾಮಿ ಪತ್ರ ಹೈಕಮಾಂಡ್ಗೆ ಹೋಗುತ್ತೆ. ಆಗ ಹೈಕಮಾಂಡ್ ಸನ್ಮಾನ್ಯ DK Shivakumar ಅವರಿಗೆ, ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರಾದಂಥ DK Shivakumar ಅವರಿಗೆ ಇದನ್ನ ಕಾಂಗ್ರೆಸ್ ಮತ್ತು ಹಿಂದುಳಿದವರ ಒಕ್ಕೂಟದ ಸಮಾರಂಭ ಅಂತ ಮಾಡಿ ಅಂತ ಹೇಳ್ತಾರೆ. ಆಗ DK Shivakumar ಅವರು ಈ ಸಮಾರಂಭದ ಹೆಸರನ್ನೇ ಬದಲಿಸ್ಬಿಡ್ತಾರೆ. ಬದಲಿಸ್ತೀವಿ ಅಂತ ಹೇಳ್ತಾರೆ, ಜನಕಲ್ಯಾಣ ಸಮಾರಂಭ ಅಂತ ಹೇಳ್ತೀವಿ ಅಂತ. ಆದರೆ ಸ್ನೇಹಿತರೆ, ಎಲ್ಲ ಕಾರ್ಯಕ್ರಮಗಳನ್ನ ಮಾಡಿದಂತಹ ಸಿದ್ದರಾಮಯ್ಯನ ಪ್ರೀತಿ ಪಾತ್ರರ ಸಚಿವರುಗಳಿಗೆ ಇದು ಇರುಸು ಮುರುಸಲಾಗುತ್ತೆ. ಆಗ ಅವರು ಮೈಸೂರಿನಲ್ಲಿ ಒಂದು ಪ್ರತ್ಯೇಕವಾದ ಸಭೆ ಮಾಡಿ ಪರ್ಯಾಯವಾಗಿ ಏನ್ ಮಾಡಬೇಕು, ಈ ಸಮಾರಂಭದ ಸಕ್ಸಸ್ಗೆ ಏನ್ ಮಾಡಬೇಕು ಅಂತ ಯೋಚನೆ ಮಾಡಿ ಸಿದ್ದರಾಮಯ್ಯನವ್ರ ಕೈಲಿ ಒಂದೇ ಒಂದು ಮಾತಾಡಿಸ್ತಾರೆ. ಅದೇನಪ್ಪಾ ಅಂತ ಹೇಳಿದ್ರೆ, ಇದು ಹಿಂದುಳಿದವರ ಒಕ್ಕೂಟದ ಸಮಾರಂಭದ ಜೊತೆಗೆ ಕಾಂಗ್ರೆಸ್ ಸಮಾರಂಭ. ಇಲ್ಲಿ ಯಾವುದೇ ಹೆಸರನ್ನು ಸಹಿತ ಬದಲಿಸಿಲ್ಲ. ಯಾವುದೇ ಜಲ ಕಲ್ಯಾಣನೂ ಇಲ್ಲ, ಯಾವ ಕಲ್ಯಾಣನೂ ಇಲ್ಲ. ಇದು ಕಾಂಗ್ರೆಸ್ ಸಮಾವೇಶ. ಜನ ಕರ್ಕೊಂಬರೋದು, ಜನ ಸೇರಿಸೋದೆಲ್ಲ ಒಕ್ಕೂಟದವರ ಕಾರ್ಯಕ್ರಮ ಆದ್ರೆ ಇದು ಕಾಂಗ್ರೆಸ್ ಸಮಾವೇಶ ಅಂತ ಹೇಳ್ತಾರೆ. ಅಂದ್ರೆ ಕಾಂಗ್ರೆಸ್ನಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಟೇಕ್ ಓವರ್ ಮಾಡಬೇಕು ಅಂತ DK. Shivakumar ಏನೇ ಮಾಡಿದ್ರು ಸಹಿತ ಇದು ಕೇಂದ್ರ ಬಿಂದುನೇ CM ಸಿದ್ದರಾಮಯ್ಯನವರು. ಏನೇ ಮಾಡಿದ್ರು DK. Shivakumar ಅವರು ಯಾವುದೇ ಆಲೋಚನೆ ಮಾಡಿದ್ರು ಇದು ಕಾಂಗ್ರೆಸ್ ಸಮಾವೇಶವಾಗಿ ಪರಿವರ್ತನೆ ಆಗಲಿಲ್ಲ. ಅದಕ್ಕೆ ಕಾರಣ CM ಸಿದ್ದರಾಮಯ್ಯನವರ ಪ್ರಬುದ್ಧ ರಾಜಕಾರಣಿ, ಚಾಣಕ್ಯ ರಾಜಕಾರಣಿ. ಆ ಒಂದು ಚಾಣಕ್ಯತನ ಇದೆಯಲ್ಲ, ಅದು ಇಲ್ಲಿ ಕೆಲಸ ಮಾಡ್ತದೆ. ಯಾರು ಏನೇ ಹೇಳಿ ಇದು ಕಾಂಗ್ರೆಸ್ ಸಮಾರಂಭ ಆಗಲ್ಲ, ಸಿದ್ದರಾಮಯ್ಯನವರ ಸಮಾರಂಭನೇ. ಅದರ ಕೇಂದ್ರ ಬಿಂದುವೇ CM ಸಿದ್ದರಾಮಯ್ಯನವರು. ಸ್ನೇಹಿತರೆ, ಇದರ ವಿಚಾರವಾಗಿ ಪತ್ರಿಕೆಯವರು ಅಥವಾ ಪ್ರೆಸ್ನವರು ಎರಡೆರಡು ಪ್ರಶ್ನೆ ಕೇಳ್ತಾರೆ. ಸರ್, ಈ ಕಾರ್ಯಕ್ರಮದ ಹೆಸರು ಜನ ಕಲ್ಯಾಣ ಸಮಾರಂಭ ಆಗ್ತಾ ಇದೆ ಅಂತ. ನೋ ನೋ ನೋ, ಇದು ಯಾವ ಕಲ್ಯಾಣನೂ ಸಮಾರಂಭ ಇಲ್ಲ, ಏನಿಲ್ಲ. ಇದು ಕಾಂಗ್ರೆಸ್ ಸಮಾವೇಶ ಹಾಗೂ ಒಕ್ಕೂಟದ ಹಿಂದುಳಿದ ವರ್ಗದವರ ಒಕ್ಕೂಟದ ಸಮಾರಂಭ ಅಂತ ಹೇಳ್ತಾರೆ. ನಂಬರ್ 2, ಸರ್, ನಿಮ್ಮ ಮಧ್ಯೆ ಮತ್ತು DK. Shivakumar ಅವರ ಮಧ್ಯೆ ಅಧಿಕಾರ ಹಂಚಿಕೆಗೆ ಒಪ್ಪಂದ ಆಗಿದೆಯಾ ಅಂತ. ಅವ್ರು ಒಂದೇ ಮಾತಲ್ಲಿ ಕಡ್ಡಿ ತುಂಡು ಮಾಡ್ದಂಗೆ ಹೇಳ್ತಾರೆ, ನಮ್ಮ ಮತ್ತು ಶಿವಕುಮಾರ್ ಮಧ್ಯೆ ಯಾವುದೇ ಅಧಿಕಾರದ ಒಪ್ಪಂದ ಆಗಿಲ್ಲ, ಆದರೆ ನಾನು ಕಾಂಗ್ರೆಸ್ಸಿನ ಶಿಸ್ತಿನ ಸಿಪಾಯಿ, ಹೈಕಮಾಂಡ್ ಆದೇಶ ಏನ್ ಹೇಳುತ್ತೋ, ಹೈಕಮಾಂಡ್ ಸೂಚನೆ ಏನ್ ಮಾಡುತ್ತೋ ಅಷ್ಟನ್ನ ಪಾಲಿಸ್ತೀನಿ ಅನ್ನೋದಿದೆಯಲ್ಲ, ಇದು ಪ್ರಾಮಾಣಿಕತೆಯ ರಾಜಕಾರಣ. ಅದಕ್ಕೆ ಸಿದ್ದರಾಮಯ್ಯನವರು ಎಲ್ಲ ಜನಾಂಗಕ್ಕೆ, ಎಲ್ಲ ವರ್ಗದವರಿಗೆ ಹಾಗೂ ಎಲ್ಲರಿಗೂ ಸಹಿತ ಇಡಿಸುವಂಥದ್ದು. ನೇರ ನಿಷ್ಠೂರವಾದಿಯಾದಂಥ ಸಿದ್ದರಾಮಯ್ಯನವರು ಈ ವಿಚಾರವನ್ನ ನೇರವಾಗಿ ಹೇಳಿದರು.
ಈ ಒಂದು ವಿಚಾರ ಇತ್ತಲ್ಲ, ಬಂಡೆ, DCM ಬಂಡೆಗೆ ಟಗರು ಗುಮ್ಮಿದ ರೀತಿ ಇತ್ತಲ್ಲ, ಅದು ನಿಜವಾಗ್ಲೂ ಚಾಣಕ್ಯ ರಾಜಕಾರಣನೇ. ಈ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆ ಅನ್ನೋದು ಜನಮಾನಸದಿಂದ ಅಳಿಸುವ ಮುನ್ನನೇ ಅದಕ್ಕೆ ಕರೆಕ್ಟಾಗಿ ಯಾವುದೇ ಅಂಜಿಕೆ ಇಲ್ಲದೆ ಕೌಂಟರ್ ಕೊಟ್ಟರು CM ಸಿದ್ದರಾಮಯ್ಯನವರು. ಇದು ಇವತ್ತಿನ ವಿಚಾರ. ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಈಗ CM ಸಿದ್ದರಾಮಯ್ಯನವರೇ. ಇದು ಬಹಳಷ್ಟು ಹಾಸನ ಜಿಲ್ಲೆಯ ಹಾಗೂ ಬಹಳಷ್ಟು ಕಾಂಗ್ರೆಸ್ ಕಾರ್ಯಕರ್ತರ ಅಭಿಪ್ರಾಯ. ಇದು ನಿಮ್ಮ ಅಭಿಪ್ರಾಯ ಆಗಿದ್ರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ ಹಾಗೂ ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇಲ್ಲಿವರೆಗೆ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಶರಣ ಶರಣಾರ್ಥಿ. Thank you very much.